ಹಲೋ ಮಕ್ಕಳೇ, welcome back to my channel K2MEnglish. ಇವತ್ತಿನ ವಿಡಿಯೋದಲ್ಲಿ ನಾವು 5ನೇ ತರಗತಿಯ ಕನ್ನಡ ಪುಸ್ತಕವಾದ ಸಿರಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ 3 ನಮ್ಮ ಮಾತು ಕೇಳಿ, ಈ ಪಾಠದ ಪ್ರಶ್ನೋತ್ತರಗಳು ಹಾಗೂ ಎಲ್ಲ ಭಾಷಾಭ್ಯಾಸ ಮತ್ತು ವ್ಯಾಕರಣ ಭಾಗಗಳನ್ನು ನಾವಿವತ್ತು ಸಾಲ್ವ್ ಮಾಡೋಣ.
ಪಾಠ 3 ನಮ್ಮ ಮಾತು ಕೇಳಿ. ಮೊದಲಿಗೆ ಅಭ್ಯಾಸ. ಅದರಲ್ಲಿ ಮೊದಲನೆಯ ಮುಖ್ಯ ಪ್ರಶ್ನೆ ಅ, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಒಂದನೆಯ ಪ್ರಶ್ನೆ, ಕಾಡಿನ ಅಧಿಪತಿ ಯಾರು? ಉತ್ತರ, ಕಾಡಿನ ಅಧಿಪತಿ ಆನೆ. ಎರಡನೆಯ ಪ್ರಶ್ನೆ, ಆನೆಯು ಯಾವುದರಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತು? ಆನೆಯು ಫಲಕದಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತ್ತು. ನಿಮಗೆ ಯಾವುದರಲ್ಲಿ ಅಂತ ಇದೆ ಅಲ್ಲ ಮಕ್ಕಳೇ, ಇದನ್ನು ತೆಗೆದುಬಿಟ್ಟು ಫಲಕದಲ್ಲಿ ಅಂತ ಇಲ್ಲಿ ಸೇರಿಸಿದರೆ ನಿಮಗೆ ಈ ಉತ್ತರ ಸಿಕ್ಬಿಡುತ್ತೆ. ತುಂಬ ಜನಕ್ಕೆ ಅಂದರೆ ಇಂಗ್ಲೀಷ್ ಮೀಡಿಯಮ್ ಮಕ್ಕಳಿಗೆ ಕನ್ನಡ ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಹಾಗಾಗಿ ಏನು ಮಾಡೋಣ, ನಾವು ಟ್ರಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ನಾವು ಕನ್ನಡವನ್ನು ಸರಳವಾಗಿ ನಾವು ಬರೆಯೋಕ್ಕೆ ಟ್ರೈ ಮಾಡೋಣ ಮಕ್ಕಳೇ. ನೋಡಿ, ಇಲ್ಲಿ ಆನೆಯು ಯಾವುದರಲ್ಲಿ ಅಂತ ಇದೆ ಅಲ್ಲ, ಇಲ್ಲಿ ಫಲಕದಲ್ಲಿ. ಓಕೆ, ನಿಮಗೆ ಇದೊಂದೇ ಇಷ್ಟೇ, ಇದನ್ನು ಒಂದೇ ಓದ್ಕೊಂಡ್ಬಿಟ್ರೆ ಆನೆಯು ಫಲಕದಲ್ಲಿ ವಿವರ, ನೋಡಿ ಇಲ್ಲಿ ವಿವರ ಬರೆದು ತರಲು ಸೂಚನೆ ನೀಡಿತ್ತು. ನಿಮ್ಮ ಎಲ್ಲ ಉತ್ತರನೂ ಪ್ರಶ್ನೆಗಳಲ್ಲೇ ಇರುತ್ತೆ. ನೀವು ಜಸ್ಟ್ ಇದನ್ನು ಯಾವುದರಲ್ಲಿ ಅಂತ ಇದನ್ನು ರಿಮೂವ್ ಮಾಡಿಬಿಟ್ಟು ಫಲಕದಲ್ಲಿ ಅಂತ ಇಲ್ಲಿ ಸೇರಿಸಿದ್ರೆ ನಿಮಗೆ ಈ ಉತ್ತರ ಸಿಗುತ್ತೆ ಮಕ್ಕಳೇ. ಓಕೆ, ಪ್ರಶ್ನೆ 3, ಮನುಷ್ಯರು ಕಡಿಮೆ ಆಹಾರ ನೀಡುತ್ತಾರೆ ಎಂದು ದೂರು ಬರೆದವರು ಯಾರು? ಇದು ಕೂಡ ನೋಡಿ ಮಕ್ಕಳೇ, ಇಲ್ಲಿ ನೋಡಿ, ಇಲ್ಲಿ ಮನುಷ್ಯರು ಕಡಿಮೆ ಆಹಾರ ನೀಡುತ್ತಾರೆ ಎಂದು ದೂರು ಬರೆದವರು. ನೋಡಿ, ಮನುಷ್ಯರು ಇದೆ ಅಲ್ಲ, ಇಲ್ಲಿಂದ ಬರೆದವರು ಇಲ್ಲಿವರೆಗೂ ನೀವು ನಿಮ್ಮ ಉತ್ತರ ಇಲ್ಲಿವರೆಗೂ ನೋಡಿ ಇಲ್ಲಿ ಸೇಮ್ ಇದೆ. ಎತ್ತು ಯಾರು ಅಂತ ಇದೆ ಅಲ್ಲ ಮಕ್ಕಳೇ, ಅಲ್ಲಿ ನೀವು ಎತ್ತು ಅಂತ ಇದೊಂದು ನೆನಪಲ್ಲಿ ಇಟ್ಕೊಂಡ್ಬಿಟ್ರೆ ನಿಮ್ಮ ಉತ್ತರ ಇಲ್ಲಿ ಮುಗ್ದುಬಿಡುತ್ತೆ. ಓಕೆ, ಈ ಥರ ನೀವು ಟ್ರಿಕ್ಸ್ಗಳನ್ನು ಯೂಸ್ ಮಾಡಿಕೊಂಡು ಕನ್ನಡ ನೀವು ವಿಷಯವನ್ನು ನೀವು ಈಸಿಯಾಗಿ ಮಾಡಿಕೊಂಡು ಇದರಲ್ಲಿ ಹೆಚ್ಚು ಹೆಚ್ಚು ಮಾರ್ಕ್ಸ್ಗಳನ್ನು ನೀವು ತೆಗಿಬೋದು ಮಕ್ಕಳೇ. ಓಕೆ, ಇದೇ ರೀತಿಯ ನಾನು ಟಿಪ್ಸ್ಗಳನ್ನು ನಿಮಗೆ ನೀಡ್ತಾ ಇರ್ತೀನಿ. ನೀವು ಇನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಮಕ್ಕಳೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋಸ್ನ ನೋಡ್ತಾ ಇರಿ. ಓಕೆ, ನಿಮಗೆ ಕನ್ನಡ ತುಂಬ ಈಸಿ ಆಗುವಂಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ಈಗ ಪ್ರಶ್ನೆ 4, ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಯಾರು? ಓಕೆ, ನೋಡಿ ಇದು ಕೂಡ ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು ಜಿಂಕೆ. ಓಕೆ, ಇದು ಒಂದನ್ನು ನೀವು ನೆನ್ಪಿಟ್ಕೊಂಡ್ಬಿಟ್ರೆ ಇಲ್ಲಿ ಯಾರು ಅಂತ ಇದೆ ಅಲ್ಲ ಮಕ್ಕಳೇ, ಇದನ್ನು ರಿಮೂವ್ ಮಾಡಿ ಜಿಂಕೆ ಅಂತ ಬರೆದ್ಬಿಟ್ರೆ ನೀವು ಕ್ವಶನನ್ನು ನೋಡ್ಕೊಂಡ್ಬಿಟ್ಟು ಪೂರ್ತಿ ಇದನ್ನೇ ಬರಿಬೇಕು. ಇಲ್ಲಿ ನೋಡಿ, ಕಾಡು ನಿಮಗೂ ಬೇಕು ಎಂದು ಎಚ್ಚರಿಸಿದವರು. ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಬರೆದ್ಬಿಟ್ಟು ಉತ್ತರದಲ್ಲಿ ಯಾರು ಅಂತ ಇದನ್ನು ರಿಮೂವ್ ಮಾಡಿ ಜಿಂಕೆ ಅಂತ ಬರೆದ್ರೆ ನಿಮಗೆ ಈ ಉತ್ತರ ಸಿಕ್ಬಿಡುತ್ತೆ ಮಕ್ಕಳೇ. ಓಕೆ, ಈಗ ಪ್ರಶ್ನೆ 5, ಮದ್ದು ಗುಂಡುಗಳನ್ನು ಸಿಡಿಸಬೇಡಿ ಎಂದು ಹೇಳಿದವರು ಯಾರು? ಓಕೆ, ನೋಡಿ, ಮದ್ದು ಗುಂಡುಗಳನ್ನು ಸಿಡಿಸಬೇಡಿ ಎಂದು ಹೇಳಿದವರು, ಇಲ್ಲಿ ಯಾರು ಅಂತ ರಿಮೂವ್ ಮಾಡಿಬಿಟ್ಟು ಮಂಗ. ಓಕೆ, ಉತ್ತರ ಏನು ಇದರದ್ದು? ಮಂಗ ಅಂತ ಬರೆದ್ರೆ ನಿಮ್ಮ ಇದು ಐದನೇದ್ದು ಉತ್ತರ ನಿಮಗೆ ಸಿಕ್ಬಿಡುತ್ತೆ. ಓಕೆ, ನೀವೆಲ್ಲನೂ ಇದನ್ನು ನೆನಪಲ್ಲಿ ಇಟ್ಕೋಬೇಕು, ಸ್ಪೆಲ್ಲಿಂಗ್ಸ್ ಅಂತೂ ಏನೂ ಇಲ್ಲ ಮಕ್ಕಳೇ. ಪ್ರಶ್ನೆಯಲ್ಲಿನೇ ನಿಮಗೆ ಇಲ್ಲಿ ಉತ್ತರ ನೀವು ನೋಡ್ಕೊಂಡು ಬರ್ಬೋದು. ಇಲ್ಲಿವರೆಗೂ ಬರೆದ್ಬಿಟ್ಟು ಲಾಸ್ಟಿಗೆ ಯಾರು ಅಂತ ರಿಮೂವ್ ಮಾಡಿ ಮಂಗ ಅಂತ ಬರೆದ್ರೆ ನಿಮಗೆ ನಿಮ್ಮ ಈ ಉತ್ತರ ಕಂಪ್ಲೀಟ್ ಆಗಿಬಿಡುತ್ತೆ. ಓಕೆ, ನೋಡಿ, ಇದರಲ್ಲಿ ಮಂಗ, ಜಿಂಕೆ, ಎತ್ತು. ಓಕೆ, ಮತ್ತು ನೋಡಿ ಇಲ್ಲಿ ಎರಡನೇ ಪ್ರಶ್ನೆಯಲ್ಲಿ ಯಾವುದರಲ್ಲಿ ಅಂತ ಇದೆ ಅಲ್ಲ, ಇದು ಫಲಕದಲ್ಲಿ ಅಂತ ಬರೆದ್ರೆ ಇದು ಕೂಡ ನಿಮಗೆ ಉತ್ತರ ಕಂಪ್ಲೀಟ್ ಆಗಿಬಿಡುತ್ತೆ. ಓಕೆ, ಕಾಡಿನ ಅಧಿಪತಿ ಆನೆ. ನೋಡಿ ಎಷ್ಟು ಈಸಿಯಾಗಿ ನೀವು ಇಲ್ಲಿ 5 ಕ್ವಶನನ್ನು ಸ್ಮಾಲ್ ಕ್ವಶನ್ ಆನ್ಸರ್ಸ್ನ ನೀವು ಶಾರ್ಟ್ ಆನ್ಸರ್ಸ್ನ ಇಲ್ಲಿ ನೀವು ನೀಟಾಗಿ ಏನು ಸ್ಪೆಲ್ಲಿಂಗ್ಸ್ ಯಾವುದೂ ಮಿಸ್ಟೇಕ್ಸ್ ಇಲ್ಲದೆ ನೀವು ಬರಿಬೋದು ಮಕ್ಕಳೇ. ಓಕೆ, ಈಗ ಮುಖ್ಯ ಪ್ರಶ್ನೆ ಆ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದೆ. ಓಕೆ, ಈಗ ಅದರಲ್ಲಿ ಮೊದಲನೆಯ ಪ್ರಶ್ನೆ, ಎತ್ತು ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು ಅಂತ ಇದೆ ಮಕ್ಕಳೇ. ಉತ್ತರ, ನಮ್ಮನ್ನ ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ, ಕಡಿಮೆ ಆಹಾರ ನೀಡುತ್ತೀರಿ, ನಮ್ಮ ಸೇವೆ ಬೇಕು, ನಾವು ಮಾತ್ರ ಬೇಡ ಅಲ್ಲವೇ? ನಮ್ಮ ಸೇವೆಯನ್ನ ಮರೆಯದಿರಿ, ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ ಎಂದು ಎತ್ತು ಹಿಡಿದ ಫಲಕದಲ್ಲಿ ಬರೆದಿತ್ತು. ಓಕೆ, ಈಗ ಪ್ರಶ್ನೆ 2, ಜಿಂಕೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು ಅಂತ ಇದೆ ಮಕ್ಕಳೇ. ಇದಕ್ಕೆ ಉತ್ತರ, ನಮ್ಮ ಬದುಕಿನ ಆಧಾರ ತಾಣ ಕಾಡು, ಅದನ್ನು ನಾಶ ಮಾಡುತ್ತಿದ್ದೀರಿ. ನಮಗೆ ತಿನ್ನಲು ಹುಲ್ಲಿಲ್ಲ, ಮಲಗಲು ಮರದ ನೆರಳಿಲ್ಲ. ಕಾಡು ನಿಮಗೂ ಬೇಕು, ನಮಗೂ ಬೇಕು. ನಮ್ಮನ್ನು ಉಳಿಸಿರಿ, ನೀವು ಉಳಿಯಿರಿ ಎಂದು ಜಿಂಕೆ ಹಿಡಿದ ಫಲಕದಲ್ಲಿ ಬರೆದಿತ್ತು. ಈಗ ಪ್ರಶ್ನೆ 3, ಆಮೆ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು ಅಂತ ಇದೆ ಮಕ್ಕಳೇ. ಉತ್ತರ, ನೀರು ಅಮೂಲ್ಯ ಸಂಪತ್ತು, ಅದನ್ನು ಹಾಳು ಮಾಡುತ್ತಿದ್ದೀರಿ. ಕಸಕಡ್ಡಿ ಹಾಕಿ ಕಲ್ಮಶಗೊಳಿಸುತ್ತಿದ್ದೀರಿ. ನಮಗೆ ನೀರಿನಲ್ಲಿರಲು ಕಷ್ಟವಾಗುತ್ತಿದೆ. ನೀರು ನಮ್ಮೆಲ್ಲರ ಜೀವ. ನೀರನ್ನು ದುರ್ಬಳಕೆ ಮಾಡಬೇಡಿ, ಕಲುಷಿತಗೊಳಿಸಬೇಡಿ ಎಂದು ಆಮೆ ಹಿಡಿದ ಫಲಕದಲ್ಲಿ ಬರೆದಿತ್ತು. ಓಕೆ, ಈಗ ಪ್ರಶ್ನೆ 4, ಕರಡಿ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು ಅಂತ ಇದೆ. ಉತ್ತರ, ಎಲ್ಲವನ್ನ ನೀವೇ ತಿನ್ನುತ್ತೀರಿ, ತಿಂದು ಹೆಚ್ಚಾಗಿ ಹಾಳು ಮಾಡುತ್ತೀರಿ. ನಮ್ಮ ಹೊಟ್ಟೆ ಹಸಿವಿನ ಬಗ್ಗೆ ನೀವು ಗಮನಿಸುವುದಿಲ್ಲ, ನಮಗೇನು ಉಳಿಯುವುದಿಲ್ಲ. ನೀವು ತಿನ್ನಿ, ನಮಗೂ ತಿನ್ನಲು ಬಿಡಿ ಎಂದು ಕರಡಿ ಹಿಡಿದ ಫಲಕದಲ್ಲಿ ಬರೆದಿತ್ತು. ಓಕೆ, ಈಗ ಪ್ರಶ್ನೆ 5, ನಾಯಿ ಹಿಡಿದ ಫಲಕದಲ್ಲಿ ಏನೆಂದು ಬರೆದಿತ್ತು ಅಂತ ಇದೆ ಮಕ್ಕಳೇ. ಇದಕ್ಕೆ ಉತ್ತರ, ನಾವು ನಡೆದಾಡಬೇಕು, ಓಡಾಡಬೇಕು, ನಮಗೂ ದಾರಿ ಬಿಡಿ. ಹಾದಿ ಬೀದಿಗಳಲ್ಲಿ ನೀವು ಮತ್ತು ನಿಮ್ಮ ವಾಹನಗಳೇ ತುಂಬಿವೆ. ಮೈಮೇಲೆ ಎಚ್ಚರವಿಲ್ಲದಂತೆ ಸಾಗುತ್ತೀರಿ, ಇತರರಿಗೂ ತೊಂದರೆ ಕೊಡುತ್ತೀರಿ. ಸರಿಯಾಗಿ ಚಲಿಸಿರಿ, ಚಲಿಸಲು ಬಿಡಿ ಎಂದು ನಾಯಿ ಹಿಡಿದ ಫಲಕದಲ್ಲಿ ಬರೆದಿತ್ತು. ಓಕೆ, ಈಗ ಮುಖ್ಯ ಪ್ರಶ್ನೆ ಈ ಬಿಟ್ಟ ಸ್ಥಳಗಳನ್ನು ಸರಿಯಾದ ಪದಗಳಿಂದ ಭರ್ತಿ ಮಾಡಿ ಅಂತ ಇದೆ. ಮೊದಲನೆಯ ಪ್ರಶ್ನೆ, ಆನೆಯು ಎಲ್ಲ ಪ್ರಾಣಿಗಳಿಂದಲೂ ಡ್ಯಾಶನ್ನು ಗಳಿಸಿತ್ತು ಅಂತ ಇದೆ. ಮೆಚ್ಚುಗೆಯನ್ನು ಗಳಿಸಿತ್ತು. ಎರಡನೇದು, ಪ್ರಾಣಿಗಳು ಈ ದಿನದ ಡ್ಯಾಶ್ಗೆ ಸಿದ್ಧರಾಗಿ ಬಂದಿದ್ದವು. ಪ್ರಾಣಿಗಳು ಈ ದಿನದ ಸಭೆಗೆ ಸಿದ್ಧರಾಗಿ ಬಂದಿದ್ದವು. 3, ಎಲ್ಲರ ಕುರಿತಾಗಿಯೂ ಈ ರೀತಿಯ ಆಕ್ರೋಶ ಸಲ್ಲದು. ಓಕೆ, ಇದಕ್ಕೆ ಸರಿಯಾದ ಪದ ಆಕ್ರೋಶ.
ಇವುಗಳನ್ನು ಇನ್ನೊಮ್ಮೆ ಡ್ಯಾಶ್ ಚರ್ಚಿಸೋಣ. ಇವುಗಳನ್ನು ಇನ್ನೊಮ್ಮೆ ಪರಿಶೀಲಿಸಿ ಚರ್ಚಿಸೋಣ. ಓಕೆ, ನಮ್ಮನ್ನು ಹೆಚ್ಚು ಹೆಚ್ಚು ದುಡಿಸಿಕೊಳ್ಳುತ್ತೀರಿ ಎಂದು ಡ್ಯಾಶ್ ಹೇಳಿತು ಎಂದು ಎತ್ತು ಹೇಳಿತು. ಓಕೆ,
ವ್ಯಾಕರಣ ಮಾಹಿತಿ, ಅದರಲ್ಲಿ ವಚನಗಳು ಅಂದರೆ ಏನು ಅಂತ ನೋಡೋಣ. ಆನೆಯು ಎಲ್ಲರ ಮೆಚ್ಚುಗೆಯನ್ನು ಗಳಿಸಿತ್ತು. ಕಾಡಿನಲ್ಲಿ ವಿವಿಧ ರೀತಿಯ ಪ್ರಾಣಿಗಳು ವಾಸವಾಗಿದ್ದವು. ನೋಡಿ ಇಲ್ಲಿ ಗಮನಿಸಿ, ಆನೆಯು ಅಂತ ಇದೆ. ನೋಡಿ ಇಲ್ಲಿ ಅಂಡರ್ಲೈನ್ ಮಾಡಿದ್ದಾರೆ. ಆನೆಯು ಅಂದರೆ ಒಂದು ಆನೆ ಅಂತ. ಓಕೆ, ಅದಕ್ಕೆ ಏಕವಚನ, ಒಂದೇ ಇದೆ ಇರೋದ್ರಿಂದ ಏಕವಚನ ಅಂತ ಹೇಳ್ತೀವಿ ಮಕ್ಕಳೇ. ಕಾಡಿನಲ್ಲಿ ವಿವಿಧ ರೀತಿಯ ಪ್ರಾಣಿಗಳು, ಪ್ರಾಣಿಗಳು ಅಂದರೆ ತುಂಬ ಪ್ರಾಣಿಗಳು, ಆನೆ, ಒಂಟೆ, ಕುದುರೆ, ಜಿಂಕೆ, ಮಂಗ, ಈ ಥರ ತುಂಬ ಪ್ರಾಣಿಗಳು ಅಂತ ಇದ್ವಲ್ಲ, ಅದಕ್ಕೆ ನಾವು ಬಹುವಚನ ಅಂತ ಹೇಳ್ತೀವಿ. ಒಂದಕ್ಕಿಂತ ಹೆಚ್ಚು ಇರೋದನ್ನು ನಾವು ಬಹುವಚನ ಅಂತ ಹೇಳ್ತೀವಿ ಮಕ್ಕಳೇ. ನೋಡೋಣ, ಮೇಲಿನ ವಾಕ್ಯಗಳನ್ನು ಗಮನಿಸಿ, ಅಡಿಗೆರೆ ಎಳೆದಿರುವ ಪದಗಳನ್ನು ಗಮನಿಸಿರಿ. ಆನೆ ಎಂಬುದು ಒಂದು ಆನೆ ಎಂಬುದನ್ನು ಸೂಚಿಸುತ್ತದೆ. ಪ್ರಾಣಿಗಳು ಎಂಬುದು ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತದೆ. ಜಿಂಕೆಯು ಈ ದಿನದ ಸಭೆಗೆ ಸಿದ್ಧವಾಗಿ ಬಂದಿತ್ತು. ಬೆಕ್ಕುಗಳು ಸಭೆಯಲ್ಲಿ ಭಾಗವಹಿಸಿದ್ದವು. ಮೇಲಿನ ವಾಕ್ಯಗಳನ್ನು ಓದಿ ಅಡಿಗೆರೆ ಎಳೆದಿರುವ ಪದಗಳನ್ನು ಗಮನಿಸಿ. ಜಿಂಕೆ ಎಂಬುದು ಒಂದು ಎಂಬುದನ್ನು ಸೂಚಿಸುತ್ತದೆ, ಇದು ಏಕವಚನ. ಬೆಕ್ಕುಗಳು ಎಂಬುದು ಒಂದಕ್ಕಿಂತ ಹೆಚ್ಚು ಎಂಬುದನ್ನು ಸೂಚಿಸುತ್ತದೆ, ಇದು ಬಹುವಚನ. ಓಕೆ, ಬಹುವಚನ ಮತ್ತು ಏಕವಚನಗಳಿಗೆ ಇನ್ನೂ ಕೆಲವು ಉದಾಹರಣೆಗಳನ್ನು ನಾವು ನೋಡೋಣ ಈಗ. ಏಕವಚನ, ಬಹುವಚನ. ಪತ್ರ, ಪತ್ರಗಳು. ನಾಯಕ, ನಾಯಕರು. ತಮ್ಮ, ತಮ್ಮಂದಿರು. ರೈತ, ರೈತರು.
ಈಗ ಭಾಷಾಭ್ಯಾಸ, ಅದರಲ್ಲಿ ಮೊದಲನೆಯ ಮುಖ್ಯ ಪ್ರಶ್ನೆ, ವಚನ ಬದಲಿಸಿ ಬರೆಯಿರಿ ಅಂತ ಇದೆ. ವಚನಗಳು ಅಂದರೆ ಏಕವಚನ, ಬಹುವಚನ. ನಾವು ಜಸ್ಟ್ ಇವಾಗ ವ್ಯಾಕರಣ ಭಾಗದಲ್ಲಿ ನೋಡಿದ್ವಲ್ಲ ಮಕ್ಕಳೇ, ಅದು ಎತ್ತು, ಎತ್ತುಗಳು, ನಾಯಕ, ನಾಯಕರು, ಅಣ್ಣಂದಿರು, ಅಣ್ಣ. ನೋಡಿ ಇಲ್ಲಿ ಬಹುವಚನ ಇದೆ, ನಾವು ಅದಕ್ಕೆ ಏಕವಚನ ಬರೀಬೇಕು. ಪತ್ರಿಕೆಗಳು, ಪತ್ರಿಕೆ, ಪತ್ರಗಳು, ಪತ್ರ, ಮಿತ್ರರು, ಮಿತ್ರ, ಅದು, ಅವು, ನೀವು, ನೀನು, ಇಲ್ಲಿಗೆ ಮಕ್ಕಳೇ ನಮ್ಮ ಮಾತು ಕೇಳಿ ಈ ಪಾಠದ ಎಲ್ಲ ಪ್ರಶ್ನೋತ್ತರ ಹಾಗೂ ಭಾಷಾಭ್ಯಾಸಗಳು ಮುಕ್ತಾಯವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಹಾಗೆ ಹೆಲ್ಪ್ಫುಲ್ ಆಗಿದೆ ಅಂತ ನಿಮಗೆ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಮಕ್ಕಳೇ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.